ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ್ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಸೋಮವಾರ ದಲಿತರ ಕುಂದುಕೊರತೆ ಸಭೆಯಲ್ಲಿ ದಲಿತ ಸಮುದಾಯದ ಮುಖಂಡರು ಸಮಸ್ಯೆಗಳನ್ನು ತಾಲೂಕು ಆಡಳಿತದ ಗಮನಕ್ಕೆ ತಂದರು.
Sir, SFC special grant ಎಲ್ಲ ಆಗಿತ್ತು.
ಅಲ್ಲಿ ನೀವು ಅವಾಗ ಸ್ಪೆಷಲ್ ಗ್ರಾಂಟ್, ಆ ಗ್ರಾಂಟ್, ನಮ್ಗೆ ಗ್ರಾಂಟಿನ ಬಗ್ಗೆ ನಮ್ಗೆ ಹೇಳ್ಬೇಡ್ರಿ.
ಗ್ರಾಂಟ್ ಎಲ್ಲ ಅಲೋಕೇಶನ್ ಆಗಿ ಗೌರ್ಮೆಂಟ್ ಇಂದ ಏನು ಅದ ನೀವು ನಾವೆಲ್ಲರೂ ಕೂಡ ಅವ್ರಿಗೆ ಹೇಳ್ಬೇಕು ಸರ್.
ಅಲ್ಲಂದ್ರೆ ನಾವು ಏನ್ ಹೇಳೋಣ ಜನರಿಗೆ? ಎಷ್ಟು ವರ್ಷ ಸರ್ ಅದು ಮಾಡಕ್ ಎಷ್ಟು ವರ್ಷ ಬೇಕು?
ಒಂದ್ ಜಿಲ್ಲಾಧಿಕಾರಿಗಳಿಂದ ಹೊಳ್ಳಿ
ಅಲ್ರಿ, ನೀವು ಈ ಮೊದಲ ಮಾಡ್ಬೇಕಾಗಿತ್ತಲ್ರಿ. ಹೋರಾಟ ಇದಾದ್ರೂ ಮಾಡಾಕಿಲ್ಲ ಅಂದ್ರೆ
ಬೇರೆ ಬೇರೆ ಅನುದಾನ ಬಳಕೆ
ಬೇರೆ ಬೇರೆ ಅನುದಾನ ಬರುತ್ತೆ ಸರ್.
ಮತ್ತೆ ನೀವು ಮಾಡಕ್ಕಾಗಿಲ್ಲ ಅಂದ್ರೆ ಸುಮ್ಮನೆ ಇಲ್ಲಿಂದ ಹೋಗ್ರಿ, ಮತ್ತೆ ಯಾರು ಬಂದವ್ರು ಮಾಡ್ತಾರ.
ಮತ್ತೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಅವ್ರು ನಲವತ್ತೊಂಬತ್ತು ಅವ್ರು ಕೆಲಸ ಮಾಡಿದಾರೆ ಸರ್. ಜಿಲ್ಲಾಧಿಕಾರಿ ಅವ್ರು ಕೆಲಸ ಮಾಡಿದಾರೆ.
ಅಲ್ಲ, ನಿಮ್ಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂದ್ರೆ ಇಲ್ಲಿಂದ ಹೋಗ್ರಿ, ಮತ್ತೊಂದು ಯಾರು ಬರ್ತಾರೆ, ಮತ್ ಮಾಡ್ತಾರ. ನೀವು ಬಂದ್ರೆ ಅದು ಒಂದು ಅವ್ರು ಹೋರಾಟ ಕುಂತ್ರು ಅವ್ರ ಬೆಲೆ ಇಲ್ಲ ಸಂಘಟನೆದವ್ರು.
ಅಲ್ಲ, ಸರ್, ಒಪ್ಕೊಂಡಿದ್ದೆ. ಅವ್ರು ಹೇಳಿದಾರಲ್ಲ ಸರ್, 50 ಲಕ್ಷ ರೂಪಾಯಿ ಅಮೌಂಟ್ ಅನ್ನು.
ಎಷ್ಟ್ ದಿನ ಬೇಕು ಸರ್ ಅದು? ಎಷ್ಟ್ ದಿನ ಬೇಕು? ನೀವು ಅದನ್ನ ನಾವು ಒಂದೇ ರೂಪಾಯಿ ಇಲ್ಲ ಸರ್, ನಮ್ಮ ಸಂದ ಅದನ್ನ ಮುಗಿಸ್ರಿ ಅದನ್ನ ಮೊದಲ. ಈಗ ಹೋರಾಟ ಕುಂತ ಎದ್ದ 5 ತಿಂಗಳ ಮೇಲೆ ಆಗಿದೆ.
ಈಗ
ಬೆಲೆ ಹೋರಾಟಗಾರ ಬೆಲೆ
ಅದನ್ನ ಸರ್, ಅದು ಫೇವರ್ ಮಾಡಿ
ದಿನಾನು ಅದನ್ನೇ ಹೇಳ್ತೀನಿ ಅಂತಂದ್ರ ಒಂದ್ ಲೆಟರ್ ಮೂವ್ ಮಾಡ್ಬೇಕಂದ್ರೆ ಒಂದ್ 5 ತಿಂಗಳು 6 ತಿಂಗಳು ಬೇಕಾ ನಿಮ್ಗೆ?
ಅಲ್ರಿ, 3 ವರ್ಷ ಸರ್, ನಾವು ನೋಡ್ಕೇಸಿ ಲೀಡರ್ಗಳು ಕೂಡ
ಒಂದ್ ಲೆಟರ್ ಮೂವ್ ಮಾಡ್ಬೇಕಂದ್ರೆ 5 ತಿಂಗಳು 6 ತಿಂಗಳು ಬೇಕಾ?
ಮೂವ್ ಆಗಿಲ್ಲ ಸರ್. ಅವ್ರು ಹೇಳ್ಬೇಕು, ಅವ್ರು ಬಂದು ಕರ್ಸಿದಾರಲ್ಲ ಸರ್ಕಲ್.
ಅಲ್ಲ, ನೀವು ಸರ ಮಾಡ್ತಿದ್ರ ಅವ್ರಿಗೆ ಒಂದು ಮಾತು ಕೊಡ್ಬೇಕಾಗಿತ್ತು. ಇಲ್ಲಪ್ಪ, ಅವ್ರು ಹೋರಾಟ ಮಾಡ್ತಿದ್ರು
ಬರ್ರಿ.
ನಾವು ಸರ, ನಾ ಹೇಳಿದ್ವಲ್ಲ ಈಗ ಅದು.
ಬರ್ತಿದ್ರ ಮೇಲಾಧಿಕಾರಿಗಳು. ಅಲ್ಲ ಅಲ್ಲ, ಅವಾಗ ಮೇಲಾಧಿಕಾರಿಗಳು ಬರ್ತಿದ್ರ, ನೀವ್ ಯಾಕೆ ಹೋಗಿ ಅವ್ರು ನೆನೆಸಿದ್ರಿ?
ಶಾಸಕರು ಸಾಹೇಬ್ರ ಅವತ್ತು ಡೈರೆಕ್ಟ್ ಆಗಿ ಫೋನ್ ಮಾಡಿ ಹೇಳಿದ್ರು, ನಾ ಮರ್ದನೆ ಬರ್ತದೆ 40 ಮಂದಿಗೆ ಇಲ್ಲ ಸರ್.
ದಿನ ಅಲ್ಲ ಸರ್, ನಮ್ಗೆ ದಿನ ಹೇಳೋದ್ ಬೇಕಾಗಿಲ್ಲ. ಏಪ್ರಿಲ್ 10ಕ್ಕೆ ಬಂತು, ಯಾವ್ದು ಮಾಡ್ತೀರಿ ಹೇಳಿ ಅದನ್ನ. ಯಾವ್ದು ಕಂಪ್ಲೀಟ್ ಆಗುತ್ತೆ ಅದನ್ನ ಹೇಳಿ ನಮ್ಗೆ.
ಸರ್, ಈಗ ಅದು ವರ್ಕ್
ನೀವು ಯಾವ ಅನುದಾನ, ವಿಶೇಷ ಅನುದಾನ, ಇನ್ನೊಂದು ಅನುದಾನ, ನಮ್ಗೆ ಅನುದಾನ ಬಗ್ಗೆ ನಮ್ಗೆ ಹೇಳ್ಬೇಡ್ರಿ. ಅದು ಅಂಬೇಡ್ಕರ್ ಸ್ಟ್ಯಾಚು ಮುಗಿಬೇಕಷ್ಟೇ.
ಸರ್, ನಾವು ಕೆಲಸ ಮಾಡ್ತಾರೆ, ಇವತ್ತ ಮಾಡ್ತೀವಿ, ಕೆಲಸ ಮಾಡ್ಸಕ್ ಬಂದಿಲ್ಲ.
ಮಾಡ್ಸ್ರಿ.
ಆ ಹಿಂದಿನ ದುಡ್ಡು ಕೊಡುವಂತದ್ದು
ಅಲ್ಲ, ಮಾಡ್ಸಕ್ ನಾವ್ ಯಾರು?
ವಿಳಂಬ ಮಾಡಿದ್ರಿ.
ಸರ್.
ಒಂದ್ ನಿಮಿಷ ತಡಿ, ಆಮೇಲೆ ಹೇಳಕತ್ರಿ. ಎರಡನೇ ವಿಷಯ, ಈಗ ಇಂದಿರಾನಗರದಲ್ಲಿ 40 ಮನಿಗಳದ್ದು SC ST ಮನಿಗಳದ್ದು. ಅಲ್ಲಿ ಯಾರು ನಮ್ಮ ಅಧ್ಯಕ್ಷ ಗುಂಡಾ ವರ್ತನೆ ಮಾಡ್ಕೇಸಿ JCB ತಂದು ಪೊಲೀಸ್ ಇಲಾಖೆ ಒಬ್ಬ PC ಇಟ್ಟು ದಬ ದಬನ ತೆರವುಗೊಳಿಸಿದ್ರು. ಆ ವಿಷಯಕ್ಕೆ ನಮ್ಮ ಮೂಲಭೂತ ಸೌಕರ್ಯ ವಿಚಾರದಾಗ ದಲಿತರಿಗೆ ಮಾನ ಪ್ರಾಣ ಅನ್ಯಾಯ ಆದಾಗ ಇಲಾಖೆಯವರು ಸ್ವಲ್ಪ ಬಂದು ನಿಂತು ನಮಗೆ ರಕ್ಷಣೆ ಮಾಡಬೇಕು. ಆ ವಿಷಯನೂ ಹೊತ್ತು ಈ ವಿಷಯನೂ ಹೊತ್ತು ಏನ್ ಮಾಡಿದ್ರಿ? ಬರ್ತೀರಿ, ಕಾಟಾಚಾರ ಕುಂದಿರ್ತೀವಿ, ಹೊಯ್ಕೊಂತೀವಿ, ಹೋಗ್ಬಿಡ್ತೀವಿ ಸರ್. ದಯವಿಟ್ಟು ಅನ್ಯತೆ ಭಾವಿಸ್ಕೊಡ್ರಿ, ನಮಗ್ ನೋವಾಗುತ್ತ. ನಾವ್ ಹೇಳ್ತೀವಿ ಸರ್, ಸುಮ್ನೆ ಯಾವ್ದ್ರ ಕಾಟ ಇಡೀ ಖಾಸಗೀಕರಣ ಮಾಡಿಟ್ಟಾರ. ಬಾಬಾ ಸಾಹೇಬ್ರು ಹೇಳೋದೇನ್ರಿ, ನಿಮ್ಗೆ ಎಲ್ಲಾ ರೀತಿ ಫ್ರೀಯಾಗಿ ಕೊಡ್ತಾರ, ಶಿಕ್ಷಣ ಮಾತ್ರ ಖಾಸಗೀಕರಣ ಮಾಡಿಟ್ಟಾರಂತ. ಎಲ್ಲಾನು ನಾವು ನಮಗೇನ್ ಸಿಗ್ತ್ರಿ? ಬಾಬಾ ಸಾಹೇಬ್ರು ಹೇಳ್ದೇನು, ನಿಮ್ಗೆಲ್ಲಾನು ಫ್ರೀಯಾಗಿ ಉಚಿತವಾಗಿ ಕೊಡ್ತಾರ, ನಿಮಗೆ ಶಿಕ್ಷಣ ಮಾತ್ರ ಕ್ವಾಲಿಟಿ ಕೊಡೋದ್ರ ಅಂತಾರ. ಖಾಸಗೀಕರಣ ಮಾಡಿಟ್ಟಾರ. ಸುಮ್ಮನೆ ಬಿಸಿ ಊಟದ್ದು ಅದು ಅನ್ಯತೆ ಯಾಕೆ ಅವ್ರ ವಿಷಯ ಮಾತಾಡ್ಬೇಕು? ನನಗೆ ಏನೋ ದೌರ್ಜನ್ಯ ಆದಾಗ ನಮ್ಗೆ ಎತ್ತಿ ಮಾತಾಡ್ಬೇಕು. ಸುಮ್ನೆ ಕಾಟಾಚಾರಕ್ಕೆ ಮಾತಾಡಿದ್ರೆ ಹೆಂಗ್ರಿ ನೀವು?
ಈಗ ಕೇಳ, ಅಂಬೇಡ್ಕರ್ ಸರ್ಕಲ್ ಕೇಳ್ರಿ.
ಈ ಎರಡು ವಿಷಯ ಸ್ಪಷ್ಟೀಕರಣ ಕೊಡ್ರಿ ನಮ್ಗೆ. ಒಂದೇದು ಇಂದಿರಾನಗರ್ ದೌರ್ಜನ್ಯ ಗುಂಡಾ ವರ್ತನೆ ಮಾಡ್ಕೇಸಿ SC ST ಮನಿಗಳು ತೆರವು ಮಾಡ್ಯಾರ.
ಸರ್,
ತಗಡಿನ ಮನೆಯಾಗಿದ್ರಿ ಅವರು 10ರಿಂದ 20 ವರ್ಷ ವಾಸವಾಗಿದಾರ. ನೀವು ಮುದ್ದಾಮ ಅಧ್ಯಕ್ಷನ ನೇತೃತ್ವದಲ್ಲಿ ನೀವು ಬಂದು ಒಬ್ಬರು PC ಇಟ್ಟು ಅವ್ರು ತೆರವುಗೊಳಿಸಿದ್ರಿ. ನೀವು ಬರ್ರಿ ಹೋಗ್ರಿ, ವಕ್ರ ಧ್ವನಿಯಿಂದ ಮಾತಾಡ್ತೀರಿ, ಹಂಗಲ್ಲ ಹಿಂಗಲ್ಲ ಸಲಹೆ ಕೊಡ್ತೀರಿ. ಏನ್ ಸಲಹೆ ಕೊಡ್ತೀರಿ ನೀವು?
ಏನು ಒಬ್ಬರಿಂದ ಮಾತಾಡ್ತೀವಿ
ಏನ್ ಸಲಹೆ ಕೊಡ್ತೀರಿ? ನೀವು ಬಂದಿದ್ದೇನ, ನೀವು ಬಂದಿನ ಬರೇ ಗೋಳ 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 ಬಿಡ್ರಿ. ನಾವ್ ಏನ್ ಕೊಡ್ತೀವಿ? ನಿಮ್ಮಿಂದ ಏನೂ ಆಗುದಿಲ್ಲ ಅದು. ನಿಮ್ಮಿಂದ ಏನೇನು ಸಾಧ್ಯ ಇಲ್ರಿ, ಸಾಧ್ಯ ಇಲ್ಲ.
ಸರ ಜೈಂತಿ ಬಿಟ್ರೆ ಸರ್ಕಲ್ ಕೆಲಸ.
ಹೋರಾಟ ಮಾಡಿ ಹೋಗ್ಕೋತ
ಒಮ್ಮೆ ಯಾರೇ ಅಲ್ಲಿ ಒಮ್ಮೆ ಹೇಳಿದ್ರೆ ಪೂರ್ತಿ
ಸರ್, ಅದು ಸ್ಟ್ಯಾಚ್ಯೂದಲ್ಲಿ ಮಾನ್ಯ ಶಾಸಕರು ಹೇಳಿದ್ದಾರೆ. ಅವು ಮಲ್ಲೇಶಲ್ಲಿ AW ನಾನು ನಟಿಕರ್ ಸರ್ ಜೊತೆ ಮಾತಾಡಿದೀನಿ. ನಮ್ಮನೆ ದಾರಿ ತಪ್ಪಿಸೋದಕ್ಕೆ ಮಾನ್ಯ ಶಾಸಕರ ನೇತೃತ್ವದೊಳಗೆ ಕಳ್ಸಕ್ಕೂ ಹೇಳಿದೀವಿ. ಅದು ಟೆಂಡರ್ ಆಗಿ ರೀ ಟೆಂಡರ್ ಆಗ್ಬೇಕಂದ್ರೆ ನಾವು ಕರಿಬೇಕಾದ್ರೆ, ಟೆಂಡರ್ ಕರಿಬೇಕಾದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶದ ಪ್ರಕಾರ ನಾವು ಮಾಡೋದು. ಆ ಟೆಂಡರ್ಗಿಂತ ಮುಂಚೆ ಅದು ನಿರ್ಮಿತಿ ಕೇಂದ್ರ ಕೊಟ್ಟಿದ್ದು ಗೌರ್ಮೆಂಟ್ ಅಲ್ಲಿ ಅದನ್ನ ಕೇಳಿದ್ದಾರೆ. ಅದರ ಪ್ರಕಾರ ಮಾಹಿತಿ ಹಿಂಗೈತೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅದನ್ನ ರೀಟೆಂಡರ್ ಮಾಡಿ ಅವರಿಗೆ ಹೆಲ್ಪ್ ಮಾಡ್ರಿ ಅಂತ ಹೇಳಿದ್ದಾರೆ ಸಾಹೇಬ್. ಸೊ ನಾವೇನಾದ್ರೂ ಅಥಾರಿಟಿ ಒಳಗೆ ಕೇಳ್ಬೇಕಂದ್ರೆ ನಾವು ಜಿಲ್ಲಾಧಿಕಾರಿಗಳಿಗೆ ಕೇಳಬೇಕು. ಅದಕ್ಕಿಂತ ಮುಂಚೆ ಈ ಮಲ್ಲೇಶನವ್ರು ಯಾರು ಇವರು ನಿರ್ಮಿತಿ ಕೇಂದ್ರದಲ್ಲಿ ಕೊಟ್ಟಿದ್ದಾರಲ್ಲ, ಅದನ್ನ ಕ್ಲಿಯರ್ ಮಾಡ್ಕೊಂಡು ನಾವು ಶಾಸಕರ ಸಾಹೇಬರ ಮುಂದೆ ಬಂದು ನೀವು ಆ ಮುಖಂಡರು ಬರ್ತಾರ, ಅವ್ರಿಗೆ ನೀವು ಹೇಳ್ಬೇಕು ಅಂತ ಹೇಳಿದ್ವಿ ಸರ್.
3 ವರ್ಷ
ಸರ್, ಜಿಲ್ಲೆ
ಆದ್ರೆ ಇಡೀ ವಿಶ್ವಕ್ಕೆ ಬೆಳಕು ನೀಡಿದ ಕಾಂಗ್ರೆಸ್
ಅಲ್ಲಲ್ಲ, ಈ ವಿಷಯದಾಗ 4 ವರ್ಷ ಬಂದಿದ್ದು.
ವಾರ ಕೊಡ್ಲಿಲ್ರಿ. ಏನ್ ಸರ್, ಈಗ ಬಡವರು ಸತ್ತಾಗ 5-5 ಕಿಲೋಮೀಟರ್ ರೀ, ಪ್ರೈವೇಟ್ ಟಾಟಾ ಏಸ್ 5,000 ತಗೋತಾರ, 5,000 6,000. 4 ವರ್ಷ ಐತ್ರಿ ಇವತ್ತಿಗೆ. ದಿನ ಹೋಗ್ತು ದಿನ ಹೇಳ್ತು.
ಅಲ್ಲ ಸರ್, ಪ್ರತಿ ವಾರ
ಇದು ಕೊಡ್ಲಾರ್ದ ಎಷ್ಟು ವರ್ಷ ಆಯ್ತು ಹೇಳ್ರಿ ನಮಗೆ ನೀವು?
ಅಲ್ಲ, ಕೊಡ್ಲಾರ್ದ ಎಷ್ಟು ವರ್ಷ ಅಂತ ಅಲ್ಲ ಸರ್.
4 ವರ್ಷ ಮ್ಯಾಗ ಐತ್ರಿ ತಾಲೂಕು ಇದು. ತಾಲೂಕ್ನಾಗ ನಾಲ್ಕು ನಾಲ್ಕು ಐದು ಐದು ವರ್ಷ ಅಂದ್ರೆ ನಾವ್ ಹ್ಯಾಂಗ್ ಮಾಡೋಣ ಹೇಳ್ರಿ?
ಅಲ್ಲ ಸರ್, ಈಗ ನಾವು ಬಂದಿದ್ದು ತರಿಸಿದ್ದೆ ಸರ್, ಅದು ಕ್ವಾಲಿಟಿ ಸರಿ ಇಲ್ಲ ಅಂತೇಳಿ ಹೊಳ್ಳಿ ಕಳಿಸಿದ್ವಿ. ಅದು ಒಂದೇ ಉದ್ದೇಶ ಅದೇ ರೀ, ಅದನ್ನ ಹೇಳ್ತಾ ಇದೀನಿ
ಅದು ನಿಮ್ ಜವಾಬ್ದಾರಿ ರೀ ಸರ್, ಅದು ನಾವೇನ್ ಮಾಡೋಣ? ಈಗ 4-5 ವರ್ಷ ನಾವ್ ಸೈನ ನಮ್ಮ ಮಕ್ಳು ಮನ್ಯಾಗ ರೊಕ್ಕ ರೂಪಾಯಿ.
ಸರ್. ಈಗ ಆಲ್ರೆಡಿ ಬಂದಿದ್ದದು
ಆ
ಅಲ್ಲ, ನಿಡಗುಂದಿ ನಾಲ್ಕು ತೋಡ
ಬಂದದ್ದನ್ನ ನಾವು ಹೇಳಿದ್ವಿ.
4 ವರ್ಷ ಐತ್ರಿ, 4 ವರ್ಷ ಐತ್ರಿ.
ತಾಳಿಕೋಟೆ ತಪ್ಪಾಗೈತೆ.
ಈಗ ಮೊನ್ನೆ ಹಲ್ಲಿ ಹತ್ತಿದ್ದೆ ನಾನು ಮುನ್ಸಿಪಾಲ್ಟಿ ಮುಂದೆ, ಗೊತ್ತೇನ್ರಿ? ಬಡ್ರು ಮಕ್ಳು ಸತ್ತಾರ, ಏನ್ ಮಾಡ್ತಾರೆ ಸರ? 5,000 ರೂಪಾಯಿ ಕೊಡ್ತಾರ್ರಿ ಹಣ ಹೊರಕ.
ಅಲ್ಲ, ತಂದೀವಿ ಸರ್, ಅದು ಸರಿ ಇಲ್ಲ, ಅದು ಸರಿ ಇಲ್ಲ, ಹೊಳ್ಳಿ ಕಳಿಸಿದೀವಿ ಸರ್.
ತಂದಿನ ಅಂದ್ರೆ ತೋರ್ಸ್ರಿ, ಏನ್ ಕೊಡ್ರಿ ನಮ್ಗೆ, ಯಾವ ಕೊಡ್ತೀರಿ? ಯಾವ್ದಾರ ಒಂದ್ ಗಾಡಿ ಹಾಕಿ.
ಸರಿ ಇರ್ಲಾರ್ದ ಯಾಕೆ ಖರೀದಿ ಮಾಡಿದ್ರಿ?
40 ಗಾಡಿ ಕೊಡ್ತಾರ, 5,000 ರೂಪಾಯಿ ಕೊಡ್ಬೇಕು ನಾಲ್ಕು ನೋಡಿದವ್ರಿಗೆ.
ನಾವು ತರ್ಸಿದ್ದು ಈಗ
ಅಲ್ಲ, ಸರಿ ಇರ್ಲಾರ್ದ ಯಾಕೆ ಖರೀದಿ ಮಾಡಿದ್ರಿ?
ಸರ ಹಂಗಿರಲ್ಲ ಸರ್, ಅದು ನಾವು ಖರೀದಿ ಮಾಡಲ್ಲ.
ನೋಡಿ ಖರೀದಿ ಮಾಡ್ಬೇಕಿಲ್ಲ ಅಂತೇಳಿ.
ಜಮ್
ನಿಮ್ ಮನ್ಸಿಗೆ ಬಂದಂಗ ಖರೀದಿ ಮಾಡೋದು ರೊಕ್ಕ ಅದಾವ
ಏ, ನಾವಲ್ಲ ಸರ್, ನಾ ಹೇಳಿದ್ರೆ ಕೇಳಿ ಸರ್, ನಾ ಹೇಳಿದ್ರೆ ಮೊದಲು ಫಸ್ಟ್ ಕೇಳಿ. ನಾನು ಜಮ್ಮದಲ್ಲಿ ಜಮ್ ಪೋರ್ಟಲ್ ಅಲ್ಲಿ ಆನ್ಲೈನ್ ದಾಗ ಆಗ್ತದೆ ಸರ್.
ಏನ್ ಕೇಳೋದು ಹೇಳ್ತೀರಿ ಅಲ್ ಮತ್ತೆ ಖರೀದಿ ಮಾಡಿ.
ಆನ್ಲೈನ್ ದಾಗ ಬಿಡ್ದಾರ ಬಂದ ಬಾಗಿಲು ಬೆಳಗಾಂದವ್ರು. ನಾನು ಇದ್ದಿಲ್ಲ, ನಮ್ಮ ಸದಸ್ಯರಿಗೆ ಹೇಳಿದೆ, ಇಲ್ಲಿ ಎಲ್ಲರೂ ಇದ್ರು ಸರ್. ಇದು ಅದು ಹಿಂಗ್ ಕುಂದ್ರದಲ್ಲಿ ಹಿಂಗ್ ಉಲ್ಟಾ ಕುಂತಿತ್ತು. ನಾನ್ ಹೇಳಿದ ಎಸ್ಟಿಮೇಟ್ಗೆ ಲಿಂಗಾಯತ ರುದ್ರಭೂಮಿ ಒಳಗದಲ್ಲ, ಅದೇ ಟೈಪ್ ಅವ್ರು ಮಾಡಿಕೊಟ್ರೆ ನೀಟಾಗಿ ಅಂತೇಳಿ ಸರಿಯಾಗಿ ಒಂದರ ಅದು ಟೀಮ್ ಅದೇ ಈಗ ರೆಡಿ ಮಾಡಿ ಕೊಡ್ತೀನಿ ಅಂತ ಹೇಳಿದಾರೆ ಸರ್.
ಹೇಳ್ರಿ, ಈ ಸಾತಿ ಜಲ್ದಿ ಬೇಕು ನಮ್ಗ.
ಸರಿ ಸರ್.
ದಿನಾ ಸಾಯಂಕಾಲ ಅವಾಗ ಎಲ್ಲಿ ಹೋಗುತ್ತೆ?
ಇಲ್ಲ, ಸಮಸ್ಯೆ ಆಗಿದೆ, ಸಮಸ್ಯೆ
ಬ್ಯಾಸ್ಗಿರಿ ಬ್ಯಾಸ್ಗಿ ಸರ್, ಈಗ ಚಳಿಕಾಲ ಚಳಿಕಾಲ.
ಅಲ್ಲ, ನಿಡಗುಂದ್.
ಸರ್, ಅವ್ರು ಕಸ ಕಣ ಕಟ್ ಮಾಡ್ತಾರಲ್ಲ ಕಟ್ಗುರು, ಅವ್ರು ಹೊರೊಳದವ್ರು ಸರ್, ಇವ್ರು ಅವ್ರು ಮಾಡ್ತಾ ಇಲ್ಲ ಸರ್. ಅವ್ರು ಇವ್ರು ಸಾಕಾಗೈತೆ ಸರ್.
ಹೇಳತ್ತೀನ್ರಿ ಅವ್ರು.
ಅಲ್ಲಿ ಊಟ ಮಾಡೋದು ಪರಿಸ್ಥಿತಿ ಈ ಯಜಮಾನಿ ಸರ್ ಮನಿ ನಮ್ಮ ಮನೆ.
ಸರ, ದಯವಿಟ್ಟು ಬಿರಾದರ್ ಸಾಹೇಬ್ರ, ನೀವು ಇವತ್ತು ಬರ್ರಿ ನನ್ನ ಜೊತೆ, ನಮ್ಮ ಮನೆ ಮುಂದೆ ದೂರ ಇಲ್ಲ ಅದು.
ಹಾ.
ನೀವು 2 ನಿಮಿಷ ನಿಂತ್ರೆ ನಾನು ನಿಮ್ಗೆ ಬಹುಮಾನ ಕೊಡ್ತೀನಿ. 2 ನಿಮಿಷ ನಿಂದ್ರಲ್ಲಿ, ಅಷ್ಟು ವಾಸನೆ.
ಅರ್ಧ ತಾಸು ನಿಂದ್ರಲಿ ಅವ್ರು.
ನೀವು ನಿಂದ್ರಿ, ಅಲ್ಲಿ ನಿಂದ್ರಿ. ಅಲ್ಲ, ಬರೀ 2 ನಿಮಿಷ ನಿಂದ್ರಲ್ಲ ಅವ್ರು, ಭಾಳ ಬೇಡ್ರಿ.
ಹಾ.
ಅದಕ್ಕೆ ಯಾಕೆ ನಿರ್ಲಕ್ಷ್ಯ ಮಾಡಕತ್ತಾರ ನನಗೆ ಗೊತ್ತಾಗಲ್ಲ.
ದಿನನಿತ್ಯ ಜನ ವಾಸ ಸರ, ಜನ ವಾಸ ಮನೇಲಿ ಅದು ಮಾಡೋದು.
ಸುಮಾರು ಹೋರಾಟ ಆಗ್ಯಾವ, ಸುಮಾರು ಸುಮಾರು ಸರಿ ಮನವಿ ಕೊಟ್ಟೇವ್ ನಾವು.
ಸೆಂಟರ್ ಪ್ಲೇಸ್ ಇದು ನೇತಾಜಿ ಕೆನಲ್.
ನೋಡ್ರಿ, ಮತ್ತೆ ಇನ್ನೊಂದು ಸರ,
ಅದು
ಆ ಚಿಕನ್ ಅಂಗಡಿ ಸಲಕ ಯಾರ ಸಲಕ
ಇನ್ನೊಂದು ಸರ, ಸರ
ಅಲ್ಲಿಂದ ಬರಲ್ಲ, ಕಟ್ ಮಾಡೋದನ್ನ ಅಲ್ಲಿ ಊರಾಗ
ಸರ್, ಅದ್ರ ಪಕ್ಕದ ಕನ್ನಡ ಶಾಲೆ ಐತೆ ಸರ್. ಉರ್ದು ಶಾಲೆ ಮತ್ತು ಕನ್ನಡ ಶಾಲೆ ಐತೆ ಸರ್.
ಅಲ್ಲಿ ಉರ್ದು ಶಾಲೆ ಸರ್ ಪಕ್ಕದಾಗರೆ.
ಮಕ್ಳ ಸರ್, ಅದಕ್ಕೆ ಹತ್ಯೆ ಕಟ್ ಮಾಡ್ತಾರ್ರಿ. ಒಟ್ಟ ಹೇಳಿದ್ರೆ ಒಬ್ರು ಪುರಸಭೆದವ್ರು ಹೇಳ್ತಾ ಇಲ್ಲ ಸರ್.
ಇನ್ನೊಂದು ಸರ,
ಹ್ಞೂ ರೀ, ಜಾಯಿಂಟ್ ಐತ್ರಿ ಸಾಲಿ.
ಸರ, ಈಗ ವಿಲೇಕಂ ನಗರ ಒಂದು ಸರ, ನೇತಾಜಿ ನಗರ, ಈ ನಮ್ಮ ಮುದ್ದೇಬಿಹಾಳ ಪಟ್ಟಣದೊಳಗ ಬಹಳ ಸೂಕ್ಷ್ಮವಾದಂತ ಪ್ರದೇಶಗಳು.
ಅಲ್ಲಿ ಉರ್ದು ಶಾಲೆ ಐತಿ.
ಅಲ್ಲಿ ತಲಾ ಎರಡೆರಡು CC camera ಅಳವಡಿಸ್ತಾರೆ ಅಂತ ಹೇಳಿ ಈ ಪೊಲೀಸ್ ಇಲಾಖೆಯವ್ರಿಗೆ ನಾನು ಮೂರ್ನಾಲ್ಕು ಸರಿ ಅವ್ರ ಸಭೆಯೊಳಗೆ ಹೇಳೇನಿ. ಅವು ಬಹಳ ಸೂಕ್ಷ್ಮ ಅದಾವ ಎರಡು ನಮ್ಮ ಪಟ್ಟಣದಾಗ. ಆ ನಂತರ ನಾವೊಂದು ಮನವಿ ಮಾಡಿದೀನಿ ಸರ್, ಏನದು ಒಂದಿನದ ದಲಿತರದ್ದು ಒಂದು ಕಾನೂನು ಅರಿವು ಕಾರ್ಯಾಗಾರ ಮಾಡ್ರಿ ಅಂತ ಹೇಳಿದ್ದೆ ನಾವು. ಈಗ ನಿಮ್ಮ ಭಾವನೆಗಳು ಹೆಂಗದಾವ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಏನೂ ಇರಲಾರ್ದ ಇವ್ರು ಧ್ವನಿ ಎತ್ತಾರ, ಮತ್ತೆ ಸೆಕ್ಷನ್ಗಳಾದ್ರೆ ಮತ್ತೆ ನಮ್ಗೆ ಬಿಡುದಿಲ್ಲ ಅಂತ ಮಾಡ್ರಿ ಅನ್ನೋ ಗೊತ್ತಿಲ್ಲ. ದಯವಿಟ್ಟು ಒಂದಿನದ್ದು ಕಾನೂನು ಅರಿವು ಕಾರ್ಯಾಗಾರ ಒಂದ್ ದಿನದ್ದು ಮಾಡ್ರಿ ಸರ್, ನಿಮ್ಮ ಇಲಾಖೆಯಿಂದ ಮಾಡಿ
ನಾವು ಇವ್ರಿಗೆ ಹೇಳ್ತೀವಿ.
ಮಾಡ್ತಾರೆ. ಯಾಕೆ ಕೆಲವರು ಅನಕ್ಷರಸ್ಥರು ಇರ್ತಾರೆ, ಕಾನೂನು ಅರಿವು ಗೊತ್ತಿರೋದಿಲ್ಲ, ಸ್ವಲ್ಪ ಅರಿವು ಆಗ್ಲಿ, ಅದು ಜಾಗೃತಿ ಮೂಡಲಿ.
ಆ ಕಾನೂನು ಜಡ್ಜ್ ಸಾಹೇಬ್ರ ಅಂತದ ಅದು ಬೇರೆ ರೀ.
ಇಲ್ರಿ, ಯಾರ ಅಲ್ಲಿ ಇವ್ರು ಇದು ಮಾಡಿದ್ರೆ ಅವ್ರು ಬರ್ತಾರಲ್ರಿ.
ಏನು ಅಸ್ಮಾನಿ ಅವ್ರು ಹೇಳಿದ್ರಲ್ಲ, ಅದೇ ಸೇಮ್ ಪ್ರಕರಣ ಇಲ್ಲಿ ಮುನ್ಸಿಪಾಲ್ಟಿಗೆ ಬರ್ತಾ. ಈಗೇನು ನಾವು ಮುದ್ದೇಬಿಹಾಳದಿಂದ ಈ ತಂಗಡಿಗೆ ಮಾರ್ಗವಾಗಿ ಹೋಗ್ತೀವಲ್ಲ, ಅಲ್ಲಿ ಕೆನಲ್ ಐತಿ ನೋಡಿ. ಅಲ್ಲಿ ಮುದ್ದೇಬಿಹಾಳ ಏನು ಮಾರ್ಕೆಟ್ನಾಗ ಮಾರ್ತಾರಲ್ಲ ಕೋಳಿ ಗಿಳಿ, ಅದೆಲ್ಲ ವೇಸ್ಟ್ ತಂದು ಹೋಗ್ಬಿಡ್ತಾರೆ.
Canal
ವಾಸನೆ ಬರ್ತೈತಿ.
ಗುಡ್ಡಕ್ಕೆ.
ಅದನ್ನ ಲಾಸ್ಟ್ ಟೈಮ್ ಮತ್ತೆ ಸ್ವಚ್ಛ ಮಾಡಿಸಿ ಕ್ಲಿಯರ್ ಮಾಡಿಸಿ. ಆ ಡೌನ್
ಕೆನಲ್ ಕೆನಲ್ ರೀ.
ಎಷ್ಟು
ಕೆನಲ್
ಅಲ್ಲಿ ಯಾರೇ ಹೋಗಲಿ, ಪರಿಸರ ಸ್ವಚ್ಛತೆ ಕಾಪಾಡಬೇಕಾಗಿದೆ.
ಆ ಡೌನ್
ಮುನ್ಸಿಪಾಲ್ಟಿ ಕರ್ತವ್ಯ.
ಲೇಟ್ ನೈಟ್ 11.
ಕೋಳಿ.
ಮಾಡ್ತಾರಲ್ಲ ಅವ್ರಿಗೆ ಮೊದಲು ನೀವು ಕಂಡೀಷನ್ ಹಾಕಿ.
ಒಂದು ಎಲೆಕ್ಷನ್ ಮಾಡಿದ್ದು.
ಇದು ಉದ್ದೇಶ ಬರೇ ಪ್ರೋಟೋಕಾಲಿಗಾಗಿ, ಕೋಟಾಕ್ಕಾಗಿ ಮತ್ತು ಬರೇ ನೀವು ठರಾವಕ್ಕಾಗಿ ಮಾಡ್ತಿದ್ರಪ್ಪ ಅಂದ್ರೆ ಇದು ಅವಶ್ಯಕತೆ ಇಲ್ಲ.
ಇಲ್ಲ, ನಾವು
ಅಲ್ಲ ಸರ್, ನಾ ಮಾತಾಡ್ತೀನಿ. ಆಮೇಲೆ ಎಲ್ಲಾ ಅಧಿಕಾರಿಗಳು ಬಂದಾರ, ಯಾವ್ಯಾವ ಇಲಾಖೆ ಅಧಿಕಾರಿಗಳು ಬಂದಾರ, ಅವರು ಇನ್ನೂ ಕೂಡ ಯಾರು ಪರಿಚಯ ಮಾಡ್ಕೊಂಡಿಲ್ಲ. ಆಮೇಲೆ ಇನ್ನೊಂದು ಏನಂದ್ರ, ನಮ್ಮ ಇಲಾಖೆಯಿಂದ SC STಗಳಿಗೆ ಏನೇನು ಯೋಜನೆಗಳದಾವ ಅಂತಕ್ಕಂಥದ್ದನ್ನ ಸಭೆಗೆ ತಾವು ತಿಳಿಸ್ಕೊಡ್ಬೇಕು. ಆ ವಿಚಾರಗಳನ್ನು ತಿಳಿಸ್ಕೊಟ್ಟಾಗ ನಾವು ಏನು ಸಮಸ್ಯೆಗಳದಾವ, ಏನು ನೀವು ಮಾಡಿಲ್ಲ ಅಂತಕ್ಕಂಥದ್ದು ನಿಮ್ಮ ಮುಂದೆ ನಾವು ಪಟ್ಟಿ ಕೊಡಕ್ಕೆ ಒಂದು ದಾರಿ ಆಗ್ತದೆ. ಆಮೇಲೆ ಇನ್ನೊಂದು, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಬಗ್ಗೆ ಮಾತಾಡಿದ್ರು. ಮುದ್ದೇಬಿಹಾಳದ ಒಂದೇ ಅಲ್ಲ, ನಾಲ್ಕು ರೋಡ್ ನೋಡಿದ್ರಂತೂ ಅಲ್ಲಿ ಹೋಗ್ಲೇಬಾರ್ದು. ನಾಲ್ಕು ರೋಡ್ ಪುರಸಭೆ ಯಾರು ನಗರಸಭೆ ಅವ್ರು ಏನ್ ಮಾಡ್ತಾರೆ ಗೊತ್ತಿಲ್ಲ. ಹೀಗಾಗಿ ಅದಕ್ಕೆ ದಯವಿಟ್ಟು ಎಲ್ಲಾ ಅಧಿಕಾರಿಗಳು, ಏನು ಕೃಷಿ ಇಲಾಖೆಯವರು, ಕಾರ್ಮಿಕ ಇಲಾಖೆಯವರು, ಎಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ತೋಟಗಾರಿಕೆ ಇಲಾಖೆ, ಎಲ್ಲ ಇಲಾಖೆಯವರು ನಿಮ್ಮ ನಿಮ್ಮ ಇಲಾಖೆ ಒಳಗ ಏನು SC ST ಯೋಜನೆಗಳು ಏನದಾವ ಅವೆಲ್ಲವನ್ನ ನಮ್ಗ ತಿಳಿ ಹೇಳ್ಬೇಕು ಸಭೆಗೆ. ಆಮೇಲೆ ನಾವು ನಂತರ ನಿಮ್ಗೆ ಕೆಲವೊಂದಿಷ್ಟು ಕ್ವಶನ್ಗಳನ್ನು ಕೇಳ್ಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ಅದನ್ನ ಹೇಳ್ಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತೀನಿ.
ವಿಚಾರಣೆ ವಹಿಸ್ಕೊಡ್ತಾರೆ ಸರ್ಕಾರ. ಅದ್ರ ಪ್ರಕಾರ ಅದು ಪ್ರತಿ ತಿಂಗಳು ಕರಿಬೇಕಂತ ಐತಿ. ನಮ್ಮವ್ರು ಹೇಳಿದ್ರೆ ಹೇಳಿದ್ರು, ಇದೆಲ್ಲ ಮೇಡಮ್ ಹೇಳಿದ್ರು, 3 ತಿಂಗಳು ಸಭೆ ಅಂತ. ಪ್ರತಿ ತಿಂಗಳು ಮಾಡ್ಬೇಕು ಸಭೆ. ಅದು ಆರ್ಡರ್ ಸರಿಯಾಗಿ ನೋಡ್ತಾರೆ ಇಲ್ಲ ನಾನು ನೋಡ್ತಾರೆ.
SCP TSP ಅಂದ್ರು ಅದು ತಿಂಗಳ ತಿಂಗಳ ಕರಿತೈತಿ.
ಸರ್, ತಮ್ಮದು ತಿಂಗಳ ತಿಂಗಳ ಕರಿಬೇಕು. ಇದು ಗೊತ್ತಿಲ್ಲ ದಲಿತರದ್ದು.
ನಮ್ದು SCP ST ಇಲಾಖೆ ವೈಸ್.
ಸರ್, ಆಯ್ತಲ್ಲ, ಟೋಟಲ್ ಆಗಿ ತಾಲೂಕಿಗೆ ಬಂದಂದು SCP TSP ಎಷ್ಟು ಬಂತು, ಅದು ಯಾವ ಇಲಾಖೆ ಹೊಡೆದು ಹಾಕಿದ್ರಿ, ಆ ಇಲಾಖೆ ಏನೇ ಕೆಲಸ ಮಾಡಿದ್ರು, ಆ ಪ್ರೋಗ್ರೆಸ್ ರಿಪೋರ್ಟ್ ಬಂದು ಈಗ ಮುಚ್ಚ. ನೀವು ಬರೇ ಕೈಲಿ ಬಂದು ಸುಮ್ಮನೆ ಏನಪ್ಪ ಅಂದ್ರೆ ಏನಂತಾರಲ್ಲ, ಮದಿಗೆ ಹೋಗಿ ಮದಿಮಗ ಬಿಟ್ಟು ಮದಿಗೆ ಹೋದಂಗ.
2,000.
ಇಲ್ಲಿ ಬಂದಿದ್ದ ಮದಿಮಗ ಬಿಟ್ಟು ಮದಿಗೆ ಬಂದಿಲ್ಲ. ಪರಿಸ್ಥಿತಿ ಯಾರೇ
ಈಗ ಅದನ್ನ ಹೇಳಿ
ಬರೇ ಕೊಡ್ತೀರಿ,
ಆಮೇಲೆ ಅವ್ರು ಏನು
ಇಲ್ಲಿವರೆಗೆ ಯಾವ ಸಭೆ ನಡೆದಿಲ್ಲ, ನಡೆದಿಲ್ಲ. ಅದಕ್ಕೆ ನಾವು ಮೊನ್ನೆ ಒಂದು ಕರೆದಿದ್ದೀವಿ, ಅವ್ರು ಏನೋ ಅಲ್ಲಿ ಬೇರೆ ಕೆಲಸ ಅಂತ ಹೇಳಿ ಮತ್ತೆ ಇವತ್ತು ಇಟ್ಟಿದ್ದೀವಿ. ಯಾಕೆ ಇಟ್ಟಿವಿ ಅಂದ್ರೆ ಫಸ್ಟಿಗೆ ಎಲ್ಲ ಒಮ್ಮೆ ಆಗಂಗಿಲ್ಲ. ನಿಮ್ಮ ಏನು ಸಮಸ್ಯೆ ಹೇಳ್ರಿ. ಮತ್ತು ಇಲಾಖೆವಾರು ಯಾವ್ಯಾವ ಸ್ಕೀಮ್, ಯಾವ್ಯಾವ SC STಗೆ ಏನೇನು ಸ್ಕೀಮ್ಸ್ ಅದಾವ, ಎಷ್ಟು ಇಂಪ್ಲಿಮೆಂಟ್ ಆಗಿದೆ, ಅದ್ರ ಬಗ್ಗೆ ಹೇಳ್ರಿ.
ಸ್ಮಶಾನ ಜಾಗನ ಅಂತೇಳಿ 3 ಎಕರೆ ಇದೆ. 3 ಎಕರೆಗೆ ಅಲ್ಲಿ ದಾರಿ ಇಲ್ಲ, ಆ ಸ್ಮಶಾನ ಅವಕಾಶ ಇಲ್ಲ. ಇದನ್ನ ನಾವು ಹೋರಾಟ ಮಾಡಿ 15 ದಿವಸ ಗಟ್ಟಲೆ ನಾವು ಉಪವಾಸ ಕೊಡ್ತೀವಿ. ಅದಕ್ಕೆ ಏನ್ ಪರಿಹಾರ ಮಾಡಿದ್ರಿ ನೀವು?
ಮಳೆಗಾಲ.
ನಮ್ಮನ್ನೇ ಇದು ಮಾಡ್ತಾರೆ, ನಾವೇ ಉಳಿಸ್ಕೊಡ್ಬೇಕ್ರೆ
ಸರ್, ಇನ್ನೊಂದು ತಾಲೂಕಿನೊಳಗೆ ಅಟ್ರಾಸಿಟಿ ಎಷ್ಟಾಗ್ಯಾವ ಮೇಡಮ್? ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇಲ್ರಿ? ತಾಲೂಕಿನೊಳಗೆ ಅಟ್ರಾಸಿಟಿ ಕೇಸ್ ಎಷ್ಟಾಗ್ಯಾವ? ಒಂದನೇದು, ಆ ಅಟ್ರಾಸಿಟಿ ಕೇಸ್ ಒಳಗೆ ಎಷ್ಟು ಮಂದಿ ಪರಿಹಾರ ಕೊಟ್ರಿ? ಯಾಕಂದ್ರೆ ನಮ್ಮ ಬಳಿ ಬರ್ತಾರ, ಸರ್ ನಮ್ಗೆ ಇನ್ನೂ ರೊಕ್ಕನ ಬಂದಿಲ್ರಿ ಅಂತ. ಯಾಕೆ ಏನಂತ FIR ಆದ್ಮೇಲೆ 25% ಕೊಡ್ಬೇಕು, ಚಾರ್ಜ್ ಶೀಟ್ ಆದ್ಮೇಲೆ 50% ಕೊಡ್ಬೇಕು, ಮುಂದೆ ಹೈಕೋರ್ಟ್ ಅಲ್ಲಿ ಕನ್ವಿಕ್ಷನ್ ಅಲ್ಲಿ ಏನಾದ್ರು 50% ಕೊಡ್ಬೇಕು. ಬಟ್ ಇನ್ನುವರೆಗೆ ಅದ್ರ ಏನು ಮಾಡ್ತಾ ಇಲ್ಲ ಯಾರು. ಅದನ್ನ ಸ್ಪಷ್ಟ ಮೇಡಮ್ ಅಂತ ಹೋಗಿ ಅದು ಮತ್ತೊಂದು ಸಮಸ್ಯೆಗಳು ಬರಬಾರ್ದು. ಆ ಸಮಸ್ಯೆಗಳು ನೀವು ನಿಲ್ಲಿಸ್ತಾರೆ.
ಮಾತಾಡ್ಬೇಡ್ರಿ.
ಒಬ್ಬೊಬ್ಬರು.
ಸರ್, ಅದು ದಾರಿ ನಮ್ಮ ಊರು, ನಮ್ಮ ಎಲ್ಲ ಪಾರ್ಟಿಗಳು ಅದಾವ ಅಲ್ಲಿ ಸರ್. ನಂದೊಂದು
ಕೋಳೂರು ಗ್ರಾಮ ಪಂಚಾಯತ್ ಅಂತ ಹೇಳ್ಬಿಡು, ಇನ್ನೊಂದು
ಕೋಳೂರು ಗ್ರಾಮ ಪಂಚಾಯತ್ ಇದು ನೇಪಗಿರಿ ಊರಿನ ಸರ. ನಮ್ಮ ವಲಯ ಮಾದಿಗ ಲಂಬಾಣಿ ಸಮಾಜದ ಎಲ್ಲಾ ಪಟ್ಟಿಗಳು ಅಲ್ಲೇ ಬರ್ತಾವ. ಚಾಕ್ರಿ ಭೂಮಿ ಅಂತ ಹೇಳಿದ್ರಲ್ಲ, ಆ ಚಾಕ್ರಿ ಭೂಮಿಗೆ ದಾರಿ ಬೇಕಾಗಿತ್ರಿ. ಮೊದಲೇನು ಬೀಳಿರ್ತಿದ್ದು, ಎಲ್ಲಾರು ಹಾಸಿ ಹೋಗ್ತಿದ್ದೇವಿ, ನಡೀತಿತ್ತು. ಈಗ ನಡುವಿನ ಹೊಲದವ್ರು ಒಂದೇ ಹೊಲ ಅಡ್ಡ ಐತ್ ಸರ. ಅವರು ಈಗ ಕಬ್ಬು ಹಾಕ್ಬಿಟ್ಟಾರ. ಕಬ್ಬು ಬೆಳೆದಿದ್ದಕ್ಕೆ ಅಲ್ಲಿ ನಮ್ಗೆ ಅಡ್ಡಾಡಕ್ ಬಿಡ್ಲಿಲ್ಲ. ಮೊನ್ನೆ ನಾವು ನಿಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸರ್ಕಲ್ ಸಾಹೇಬ್ರು, ನಮ್ಮ ತಲಾಟೆ
ಪ್ರತಿ ಏನು ಚಾ ಹೋಟೆಲ್ ಆಗಲಿ ಅಥವಾ ದೇವಸ್ಥಾನದಾಗಲಿ ಅಲ್ಲಿ ಏನ್ ಮಾಡಬೇಕಂದ್ರೆ ನಿಮ್ಗೆ ಹೇಳಿ ನಾವು ಏನಂತಂದ್ರ ಅಲ್ಲಿ ನೀವು ಯಾವುದೇ ರೀತಿಯಿಂದ ಅಸ್ಪೃಶ್ಯ ಆಚರಣೆ ಮಾಡ್ಬಾರ್ದು ಹೇಳಿ ನೀವು ಪ್ರತಿ ಹೋಟೆಲ್ ಒಳಗೆ ನೀವು ಬೋರ್ಡ್ ಹಾಕಂತ ಹೇಳಿ ನಾವು ಪ್ರತಿ ಹೋಟೆಲ್ ಒಳಗ ಅವೇರ್ನೆಸ್ ಬರ್ಬೇಕು ಅದು. ಇಲ್ಲಂತಂದ್ರೆ ನಾವು ಹೋಗಿ ನಾವು ಹೊಡಿ ಜಗಳಾಡೋದು, ಹೋಗಿ ಏ ಇಲ್ಲಪ್ಪ ದಲಿತರು ಮತ್ತೆ ಅಟ್ರಾಸಿಟಿ ಮಾಡೋದು, ಮತ್ತೆ ನಮ್ಮನ್ನ ಪಾಟ್ ಮಾಡೋದು. ಇಲ್ಲಿ ಬರ್ತೀವಿ, ಬಂದು 4 ಕೋಟಿ ಮಾಡ್ತೀವಿ, ನಾವು ಹೋಗಿ ಬಿಡ್ತೀವಿ. ಅಲ್ಲಿ ಪಂಚಾಯತ್ ಒಳಗೆ ಯಾವುದೇ ಏನಿಲ್ಲ. ಅಲ್ಲಿ ಬರೀ ಒಬ್ಬ ತಲೆಯ ತಿರುಗಿದ್ರೆ ಆ ಮಗ ಬಂದು ಅಕ್ಷಿ ಕಟ್ಟಿ ಯಾಕೆ ಮಾಡಿ ಅಂತ. ಇದನ್ನ ಫಸ್ಟ್ ಅರ್ಥ ಮಾಡ್ತಾರೆ ಎಲ್ಲ ಇಲಾಖೆಗಳು. ಮತ್ತೆ ಇನ್ನೊಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಬಂದಂತ ಸಂದರ್ಭದಾಗ ಅಲ್ಲಿ ಇದ್ದಂತ ಎಲ್ಲ ಸ್ಟೂಡೆಂಟ್ಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಅದಕ್ಕೊಂದು ಏನೋ ಸ್ಪರ್ಧೆ ಮೂವ್ಮೆಂಟ್ ಮಾಡಂತ ಹೇಳಿ ನಾವು ಇಲ್ಲಿ ಬರ್ತೀವಿ, ನಾವು ಓದ್ತೀವಿ, ಚಂದನ್ ಎಲ್ಲರೂ ಬಂದು ಘೋಷಣೆ ಕೂಗ್ತೀವಿ, ಓದ್ತೀವಿ. ಬಟ್ ಅದು ಅಲ್ಲ, ಮುಂದಿನ ಬಾಯಿ ಫ್ಯೂಚರ್ ಪೀಳಿಗೆಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು, ಸಂವಿಧಾನ, ಈ ದೇಶದ ಬಗ್ಗೆ ತಿಳಿಸುವಂತ ವ್ಯವಸ್ಥೆ ಈ ತಾಲೂಕಾ ಆಫೀಸ್ನಿಂದ ಆಗ್ತದೆ. ಇದನ್ನ ಒಟ್ಟ ಮಾಡ್ತಾ ಇಲ್ಲ.
ಇಲ್ಲ, ನಾವು ಈಗಾಗಲೇ ಹೇಳಿದ್ವಿ ಎಲ್ಲ.
ಅಲ್ಲ ಸರ್, ನೀವ್ ಹೇಳಿ, ನೀವು ಫಸ್ಟ್ ಆಯ್ತು.
ಅಲ್ಲ, ನಾವು ಬೇಸಿಕಲಿ ಇಲ್ಲ, ನಾವು ಬೇಸಿಕಲಿ ಏನ್ ಹೇಳಿ, ನಾವು ನೀವು ಮಾಡೋದಲ್ಲ, ಟೀಚರ್ಸ್ಗೆ ಮಾಡ್ಲಿಕ್ಕೆ ಬಿಡ್ತೀವಿ ನಾವು.
ಈಗ ಎಷ್ಟು ಮಂದಿ ಇಂಟೆನ್ಷನ್ ಅಲ್ಲಿ ಹೇಳ್ರಿ.
ಮಕ್ಕಳಿಗೆ ಎಲ್ಲ
ನೀವು ಸರ್ಕಾರಿ ಜಯಂತಿ ಮಾಡ್ತೀರಿ ಸರ್. ಸರ್, ನಮ್ಮ ಸಮಸ್ಯೆ ಏನಾದ್ರು ನೀವು ಬರ್ಕೋಬೇಕು. ಈಗ ಬರ್ತಾವ ಸಮಸ್ಯೆ ಮೀಟಿಂಗ್ ಅಂತ ಹೇಳ್ಬೇಕು ನೀವು. ನೀವು ಮ್ಯಾಕ್ ಬರ್ಕೊಳ್ಸ್ರಿ. ಇನ್ನುವರೆಗೆ ಎಷ್ಟು ಸಭೆ ಮಾಡ್ರಿ, ಎಷ್ಟು ನಾವು ಕುಂದು ಕೊರತೆಗಳು ಹೇಳಿ ಕಳಿಸಿ ಹೇಳ್ರಿ, ಕೊಡ್ರಿ ನೋಡೋಣ ನಮ್ಗ. ನಾವ್ ಎಷ್ಟು ಸಮಸ್ಯೆ ಹೇಳಿ, ನೀವು ಎಷ್ಟು ಕಳಿಸಿ ಹೇಳ್ರಿ. ಬರ್ಕೊಂತೀರಿ, ಓದ್ರಿ. ಈಗ ಒಂದು ರಿಕ್ವೆಸ್ಟ್ ಏನಂದ್ರೆ ನಮ್ಗೆ ಈ ಪ್ರತಿಯೊಬ್ಬರು ಸಮಸ್ಯೆ ಹೇಳ್ಯಾರ, ಪ್ರತಿಯೊಬ್ಬರು ಸಮಸ್ಯೆ ಹೇಳ್ಯಾರ, ಆಯ್ತಾ?
ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಸಮಾಜ ಕಲ್ಯಾಣಾಧಿಕಾರಿ BG Math, EO Ningappa Masali, BS Savalagi, doctor Satish Tiwari, Nalatwad ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಈರಣ್ಣ ಕೊಣ್ಣೂರ್ ಸೇರಿದಂತೆ ದಲಿತ ಸಮುದಾಯದ ಮುಖಂಡರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.